ನಗರದ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಕಲಾ ಸಂಕುಲ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡ ರಾಜ್ಯ ಮಟ್ಟದ ಶಿಕ್ಷಕರ ದಿನಾಚರಣೆ ಮತ್ತು ಪ್ರಶಸ್ತಿ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಆದ್ಯತೆ ನೀಡಿ ಕಳೆದ 10 ವರ್ಷಗಳ ಹಿಂದೆ 371J ಕಲಂ ಜಾರಿ ಮಾಡಲಾಗಿತ್ತು. ಉತ್ತಮ ಶಿಕ್ಷಣ ದೊರೆತಾಗ ಮಾತ್ರ ಉದ್ಯೋಗಕ್ಕೆ ಆದ್ಯತೆ ನೀಡಲಾಗುತ್ತದೆ. ಶಿಕ್ಷಣ ಉದ್ಯೋಗಕ್ಕಾಗಿ ಈ ಭಾಗಕ್ಕೆ ಆದ್ಯತೆ ನೀಡಿದೆ. ಆದರೂ ಈ ಭಾಗವು ಶೈಕ್ಷಣಿಕವಾಗಿ ಕೊನೆ ಸ್ಥಾನದಲ್ಲಿ ಗುರುತಿಸಿಕೊಂಡಿದೆ ಎಂದರು. ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಭದ್ರ ಬುನಾದಿ ಹಾಕಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಮಹತ್ವ ಪಾತ್ರ ವಹಿಸಬೇಕು ಎಂದು ತಿಳಿಸಿದರು. ಏನು ಕಲಿಯದ ತಿಳಿಯದ ಮಕ್ಕಳನ್ನು ತಿದ್ದಿ ತೀಡಿ ಮಕ್ಕಳನ್ನು ದೇಶದ ಉತ್ತಮ ಪ್ರಜೆಗಳನ್ನಾಗಿ ಹಾಗೂ ಸ್ವಾವಲಂಬಿಗಳಾಗಿ ಬದುಕುವಂತೆ ಮಾಡುವ ಶಕ್ತಿ ಶಿಕ್ಷಕರಿಗೆ ಮಾತ್ರ ಇದೆ. ನಮ್ಮ ಮಕ್ಕಳು ವಿದ್ಯಾವಂತರಾದಾಗ ಮಾತ್ರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸೇರಿ ಸರ್ವಾಂಗೀಣ ಅಭಿವೃದ್ಧಿಗೆ ನಾಂದಿಯಾಗಲಿದೆ. ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಕರ ಪಾತ್ರ ಅಗ್ರಗಣ್ಯ ಎಂದು ಶಿಕ್ಷಕರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪದ್ಮಶ್ರೀ ಪುರಸ್ಕೃತರ ಇವರಿಂದ ಹಾಗೂ ಗೌರವಾನ್ವಿತ ಮಾನ್ಯ ಕರ್ನಾಟಕ ಸರ್ಕಾರದ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಗ್ತಾ ಇದೆ. ಮಾಡಿ ಜ್ಯೋತಿ ಬೆಳಗಿಸುವುದು. ರಾಜ್ಯ ಸರ್ಕಾರದಿಂದ ವೈದ್ಯರತ್ನ ಪ್ರಶಸ್ತಿ ಪಡೆದಿರುವ ರಿಮ್ಸ್ ಆಸ್ಪತ್ರೆಯ ಜಿಲ್ಲಾ ಸರ್ಜನ್ರಾದ ಡಾಕ್ಟರ್ ಕೊಡ್ತಾನೆ. ಮುಂದಿನ ಒಂದು ಸನ್ಮಾನ ರಾಯಚೂರು ಜಿಲ್ಲೆಯ ವೈದ್ಯರತ್ನ ಸೇವಾ ಪ್ರಶಸ್ತಿಯನ್ನ ಪೂರ್ವಕ ಸನ್ಮಾನ. ಮುಂದಿನ ಒಂದು ಸನ್ಮಾನ ಉಡುಪಿಯ ಕಲಾವಿದರಾದ ಸ್ಯಾಕ್ಸೋಫೋನ್ ವೀರಪ್ಪು ಒಂದು ಸನ್ಮಾನ. ಈ ಒಂದು ಸನ್ಮಾನವನ್ನ ಮಾನ್ಯ ಸಚಿವರು ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ಳ. ಮುಂದಿನ ಒಂದು ಸನ್ಮಾನ ಶಿಕ್ಷಕ ರತ್ನ ಪ್ರಶಸ್ತಿಯನ್ನ ಪಡೆದ ಮಂಗಳೂರು ಜಿ ಹಿರಿಯ ಪ್ರಾಥಮಿಕ ಶಾಲೆಯ ವೀರಕಂಬ ಮಜದ ಈ ಸಮಾರಂಭದ ವೇದಿಕೆಗೆ ಉಪಸ್ಥಿತರಿರುವ ನಫೀಸಾ ಕೆ ಅವರಿಗೆ ಗೌರವಪೂರ್ವಕ ಸನ್ಮಾನ ಮಾನ್ಯ ಸಚಿವರಿಂದ. ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಪುರಸ್ಕೃತರಾಗಿರುವ ಪ್ರಶಸ್ತಿ ಪುರಸ್ಕೃತರಾಗಿರುವ ಕಿರುತೆರೆಯ ನಟಿ ಡಾಕ್ಟರ್ ರಜನಿ ಡಿ ಇವರನ್ನ ಮಾನ್ಯ ಸಚಿವರು ಹಾಗೂ ವೇದಿಕೆ ಮೇಲೆ. ಮುಂದಿನ ಮುಂದಿನ ಒಂದು ಸನ್ಮಾನ ಶಿಕ್ಷಕ ರತ್ನ ಪ್ರಶಸ್ತಿಗೆ ಪುರಸ್ಕೃತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾಡಿಕೊಳ್ತಾರೆ. ಉಡುಪಿ ಜಿಲ್ಲೆಯ ಮುದ್ರಾಡಿಯ ಒಂದು ಸನ್ಮಾನ ಶಿಕ್ಷಕ ರತ್ನ ಪ್ರವೇಟ್ನ ಕೇರಳ ಲಿಪಿನ್ ಕೃಷ್ಣ ಎ ಅವರಿಗೆ ಗೌರವಪೂರ್ವಕ ಸನ್ಮಾನ. ಶಿಕ್ಷಕ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿರುವ
9 ಗಂಟೆಗೆ ಏನು ಸಂಸ್ಥೆಯವರು ಈ ರೀತಿಯಾದಂಥ ಕಾರ್ಯಕ್ರಮಗಳು ಅನೇಕ ಮಾಡ್ತಾ ಬಂದಿದೆ. ಸೊ ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಪ್ರದೇಶಗಳು, ಅದು ಮಂಗಳೂರು ಮತ್ತು ಚಿಕ್ಕಮಗಳೂರು ಹಾಗೂ ಅನೇಕ ಸಮಾಜ ಸಾಧಕರಿಗೆ ಇಲ್ಲಿ ಬರಮಾಡಿಕೊಂಡು ರಾಯಚೂರಿಗೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಅವರಿಗೆ ಸನ್ಮಾನಿಸುವಂಥ ಈ ಕಾರ್ಯಕ್ರಮ ಅತ್ಯಂತ ಪ್ರಶಸ್ತಿ ಆಗಿರ್ತಕ್ಕಂಥ ಕಾರ್ಯಕ್ರಮ ಅಂತೇಳಿ ನಾನು ನಂಬಿದ್ದೀನಿ. ನಾನು ತಿಳಿದುಕೊಂಡಿದ್ದಾಗ ನಾನು ಕಾರ್ಡ್ ನೋಡಲಿಲ್ಲ, ಬೆಳಗ್ಗೆ ಬಂದೆ. ಶಿಕ್ಷಕರ ದಿನಾಚರಣೆ ಅಂದರೆ ನಮ್ಮೆಲ್ಲ ಶಿಕ್ಷಕರಿರ್ತಾರೆ, ರಾಯಚೂರು ವಿಭಾಗಕ್ಕೆ ಸೇರಿರ್ತಕ್ಕಂಥವ್ರು ಅಂದ್ಕೊಂಡಿದ್ದೆ. ಆದರೆ ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ಏನು ಮಹಾನ್ ಪುರುಷರು ಅದನ್ನು ಅಲ್ಲಿಂದ ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಆಗ್ತಾ ಇರ್ತಕ್ಕಂಥ ರೀತಿಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ದೇಶಕ್ಕೆ ಮತ್ತು ರಾಷ್ಟ್ರಕ್ಕೆ ಶಿಕ್ಷಕರ ಕೊಡುಗೆ ಅಪಾರವಾಗಿದ್ದು, ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಮುಖ್ಯವಾಗಿದೆ. ಶಿಕ್ಷಕರ ದಿನಾಚರಣೆಯ ಮೂಲಕ ಶಿಕ್ಷಕರನ್ನು ಗೌರವಿಸುವುದರಿಂದ ನಾವೆಲ್ಲರೂ ಗೌರವಿಸಬೇಕು. ಈ ನಿಟ್ಟಿನಲ್ಲಿ ಕಾರ್ಯಕರ್ತ ಅವರ ಕಾರ್ಯ, ಅವರ ಸರಳತೆ ಹಾಗೂ ಕಾರ್ಯ ಮಾಡಿದ ಕಾರ್ಯಕ್ಕೆ ನಾವೆಲ್ಲರೂ ಗೌರವಿಸಬೇಕು. ಅವರ ಪ್ರಾಮಾಣಿಕ ಪ್ರಯತ್ನಕ್ಕೆ ಅವರೆಲ್ಲರೂ ಗೌರವ ಸಲ್ಲಿಸಬೇಕು. ಅವರ ಮಾರ್ಗದಲ್ಲಿ ನಾವು ಸಹ ನಡೆಯಬೇಕು. ಮಕ್ಕಳಿಗೆ ತಮ್ಮ ಭವಿಷ್ಯಕ್ಕೆ ಶಿಕ್ಷಣವನ್ನು ಒದಗಿಸಿಕೊಳ್ಳಲು ಪೋಷಕರು ಮುಂದಾಗಬೇಕು ಹಾಗೂ ಈ ಧಾತುಗಳ ಶಿಕ್ಷಕರ ಪಾತ್ರವು ಮುಖ್ಯವಾಗಿದೆ ಎಂದು ತಿಳಿಸಿದರು.
ಉತ್ತಮವಾದಂಥ ಶಿಕ್ಷಣ ಹೊಂದಿರತಕ್ಕಂಥ ಜಿಲ್ಲೆಗಳಿಂದ ಬಂದಿರತಕ್ಕಂಥದ್ದು. ನಾವು ಈ ಕಲ್ಯಾಣ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ಶಿಕ್ಷಣ ಮಟ್ಟದಲ್ಲಿರ್ತಕ್ಕಂಥದ್ದು, 28, 29, 30, 31 ಸ್ಥಾನಗಳಲ್ಲಿ ಇರ್ತಕ್ಕಂಥ ಪ್ರದೇಶ ಇದು. ಹಾಗಾಗಿ ನಾವು ಅವರ ಮಾರ್ಗದರ್ಶನ ಪಡೆಯಬೇಕಾಗಿದೆ. ಆ ದಿಶೆಯಲ್ಲಿ ರಾಜ್ಯ ಸರ್ಕಾರ ಸಹಿತ ತಮಗೆಲ್ಲ ಗೊತ್ತಿದ್ದಂತೆ ಕೇಂದ್ರದಲ್ಲಿ UPA ಸರ್ಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿಯವರ ನಾಯಕತ್ವದಲ್ಲಿ ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಕೊಡೋ ಮುಖಾಂತರ ಇವತ್ತು ಶಿಕ್ಷಣ ಹಾಗೂ ಎಂಪ್ಲಾಯ್ಮೆಂಟ್ ಆ್ಯಂಡ್ ಡೆವಲಪ್ಮೆಂಟ್ ಸಲುವಾಗಿ ನಮಗೆ 371 ಕಲಂ ಸಿಕ್ಕಿದೆ. ಅದಾದ ನಂತರ ಸ್ವಲ್ಪ ಎಲ್ಲ ಜಿಲ್ಲೆಗಳಲ್ಲಿ ಈ ಭಾಗದಲ್ಲಿ ನಮಗೆ ಎಜುಕೇಷನ್, ಎಂಪ್ಲಾಯ್ಮೆಂಟ್ ಆ್ಯಂಡ್ ಡೆವಲಪ್ಮೆಂಟಿಗೆ ಕಳೆದ 12-13 ವರ್ಷದಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ಮುಂದುವರಿತಾ ಇದೆ. ನಾವು ಶಿಕ್ಷಣ ಕೊಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ತಿಳಿದುಕೊಳ್ಬೇಕು, ಡಾಕ್ಟರ್ ಸರೇಪಲ್ಲಿ ರಾಧಾಕೃಷ್ಣ ಅವರು ಶಿಕ್ಷಕರಾಗಿ ಇಡೀ ವಿಶ್ವಕ್ಕೆ.
ಈ ಸಂದರ್ಭದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಕರಿಕಳ ಹಾಜಬ್ಬ, ರೇಖಾ ಬಡಿಗೇರ, ಶರಣಬಸವ, ಡಾಕ್ಟರ್ ವಿಜಯ್ ಶಂಕರ್ ಸೇರಿದಂತೆ ಅನೇಕರಿದ್ದರು.